ವೀಕ್ಷಕರಿಗೆ ನಮಸ್ಕಾರಗಳು. ನಾನು ಎಂ SHANTHARAMA KUDVA MUDUBIDIRE. ಇಂದು ನಾನು ಒಂದು ಕೆಲವು ಯಕ್ಷಗಾನದಲ್ಲಿ ನಡೆದಂಥ ಕೆಲವೊಂದು ಘಟನೆಗಳನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಒಂದು ಸಿದ್ ಸಿದ್ದಕಟ್ಟೆ ಚೆನ್ನಪ್ಪ ಶೆಟ್ಟಿ ಇತ್ತೀಚೆಗೆ ನಿಧನರಾದರು ಹತ್ತು ವರ್ಷಗಳ ಹಿಂದೆ. ಅವರು ಸುಪ್ರಸಿದ್ಧ ಕಲಾವಿದರು, ಮಾತ್ರವಲ್ಲ ಪ್ರಸಂಗದ ಸಂಪೂರ್ಣ ನಡೆಯನ್ನು ಅರಿತವರು. ಮಾತ್ರವಲ್ಲ ಪ್ರಸಂಗವು ಹೇಗೆ ಸಾಗಬೇಕು, ಪ್ರಸಂಗದ ಪಾತ್ರಗಳು ಯಾವ ರೀತಿ ಸಂಭಾಷಣೆ ಮಾಡಬೇಕು ಎಲ್ಲವನ್ನು ಕೂಲಂಕುಷವಾಗಿ ಅವರು ಪರೀಕ್ಷಿಸಿ ಆ ಮೂಲಕ ಅದನ್ನು ರಂಗದಲ್ಲಿ ಬಿಂಬಿಸಿದಂತಹ ಮಹಾನ್ ಕಲಾವಿದರು. ಇವರು ತೆಂಕುತಿಟ್ಟಿನಿಂದ ಬಡಗುತಿಟ್ಟಿಗೆ ಹೋದಂಥ ಪ್ರಾರಂಭದ ಒಂದು ವರ್ಷ ಇವರು ಪೆರ್ಡೂರು ಮೇಳದಲ್ಲಿ ಮುಖ್ಯ ಕಲಾವಿದರಾಗಿದ್ದುಕೊಂಡು ಸೇವೆ ಸಲ್ಲಿಸ್ತಾ ಇದ್ದರು. ಆವಾಗ ಒಂದು ದಿವಸ ಅಲ್ಲಿ ದಕ್ಷಾದ್ವರ ಒಂದು ಪ್ರಸಂಗ ಪ್ರದರ್ಶನ, ಅದರಲ್ಲಿ ಚೆನ್ನಪ್ಪ ಶೆಟ್ಟರು ಮಾಮೂಲಾಗಿ ಅವರದ್ದು ಈಶ್ವರನ ಪಾತ್ರ, ಅದರಲ್ಲಿ ದಕ್ಷನ ಪಾತ್ರದಲ್ಲಿ ಬೇರೊಬ್ಬ ಸುಪ್ರಸಿದ್ಧ ಬಡಗುತಿಟ್ಟಿನ ಕಲಾವಿದರು ವೇಷ ಮಾಡಿ ಆ ಪಾತ್ರದಲ್ಲಿ ನಿರ್ವಹಿಸ್ತಾ ಇದ್ದರು. ಆವಾಗ ಅಲ್ಲಿ ದಕ್ಷನ ಪಾತ್ರ ಮಾಡಿದವರು ಹೀಗೆ ಮಾತನಾಡುತ್ತಾ ಪೀಠಿಕೆಯಲ್ಲಿ ಕೆಲವೆಲ್ಲ ದಕ್ಷನ ಬಗ್ಗೆ ಹೇಳಿದರು. ನನಗೆ ಇಪ್ಪತ್ತೇಳು ಜನ ಹೆಣ್ಣು ಮಕ್ಕಳಿದ್ದಾರೆ, ಹಾಗೆ ಹೀಗೆ ಅರವತ್ತು ಜನ ಮ ಗಂಡು ಮಕ್ಕಳು ಎಲ್ಲವನ್ನು ಹೇಳಿ ಕೊನೆಗೆ ನನಗೆ ಕೊನೆಗೆ ಒಬ್ಬಳು ಮಗಳು ಶಂಖ ಶಂಖದಲ್ಲಿ ಸಿಕ್ಕಿದವಳು ಸಿಕ್ಕಿದಳು. ಆದ್ದರಿಂದ ಅವಳು ಶಂಖದಿಂದ ಸಿಕ್ಕಿದ ಕಾರಣ ಅವಳಿಗೆ ಶಂಕರಿ ಅಂತ ಹೆಸರಿಟ್ಟಿದ್ದೇನೆ ಅಂತೇಳಿ ಸಭೆಯಲ್ಲಿ ಹೇಳಿಬಿಟ್ರು. ಅಂದರೆ ನಿಜವಾಗಿ ಆದರೆ ಅದು ಶಂಖದಿಂದ ಸಿಕ್ಕಿದಂತಾದರೆ ಅವಳು ಶಂಖಿ ಅಂತ ಆಗಬೇಕು ಅಥವಾ ಶಂಕರಿ ಅಂತ ಆಗಬೇಕು, ಅಂದರೆ ದೊಡ್ಡ ಕ. ಆದರೆ ಇವರು ಶಂಕರಿ, ಶಂಖದಲ್ಲಿ ಸಿಕ್ಕಿದ ಕಾರಣ ಶಂಕರಿ ಅಂತ ಹೇಳಿದ್ದಾರೆ ಅಂತೇಳಿ ಹೇಳಿಬಿಟ್ರು. ಅಷ್ಟಾಗ ಅವರದ್ದು ಪೀಠಿಗಾಗಿ ನೆಕ್ಸ್ಟ್ ಈಶ್ವರನ ಪಾತ್ರ ಬರಲಿಕ್ಕುಂಟು. ಅಲ್ಲಿ ಚೆನ್ನ ನಿಜವಾಗಿ ಅಂತ ಹೇಗೆ ಅಂತ ಹೇಳಿದರೆ, ಒಬ್ಬ ಕಲಾವಿದರು ಒಂದು ಪಾತ್ರದಲ್ಲಿ ಪೀಠಿಕೆಯಲ್ಲಿ ಮಾತನಾಡಿದ ನಂತರ ಆ ಪೀಠಿಕೆಯಲ್ಲಿ ಮಾತನಾಡಿದ್ದನ್ನು ಅದರ ದೋಷವನ್ನು ನಂತರದ ಪಾತ್ರ ಹೇಳಲಿಕ್ಕೆ ಹೇಳಬಾರ್ದು ಅಂತೇಳಿ ಒಂದು ಸಾಮಾನ್ಯ ನಿಯಮ ಉಂಟು. ಹಾಗೆ ಇವರು ಅಲ್ಲಿ ತಪ್ಪಾಗಿ ಹೇಳಿ ಹೇಳಿದ್ದಾರೆ ದಕ್ಷನ ಪಾತ್ರ. ಅದಕ್ಕಾಗಿ ಅಲ್ಲಿ ಚೆನ್ನಪ್ಪ ಶೆಟ್ಟರು ಅದನ್ನು ರಂಗಸ್ಥಳದಲ್ಲಿ ಹೇಳಿಬಿಟ್ರು. ಕೆಲವರು ಹೇಳ್ತಾರೆ ಶಂಖದಲ್ಲಿ ಸಿಕ್ಕಿದ ಕಾರಣ ಅವಳು ಶಂಕರಿ ಅಂತೇಳಿ ಆದದ್ದು ಅಂತೇಳಿ. ಆದರೆ ಅವಳು ಹಾಗೆ ಅಲ್ಲ, ಅವಳು ಶಂಕರನ ಮಡದಿಯಾದ ಕಾರಣ ಅವಳು ಶಂಕರಿ ಅಂದ ಅದಕ್ಕೆ ಅರ್ಥ ಹಾಗೆ ಅವಳು ಶಂಖದಿಂದ ಸಿಕ್ಕಿದರೆ ಶಂಕಿ ಅಂತ ಅಥವಾ ಶಂಕರಿ ಅಂತ ಆಗಬೇಕಿತ್ತು. ಆದ್ದರಿಂದ ಶಂಕರಿ ಹೇಳಿದರೆ ಶಂಕರನ ಮಡದಿ ಅಂತ ಹೇಳಿಬಿಟ್ರು. ಹಾಗೆ ಮತ್ತೆ ಅದು ಪ್ರಸಂಗ ಅದು ಪ್ರದರ್ಶನ ಆದ ಮೇಲೆ ಅಲ್ಲಿ ದಕ್ಷ ಮಾಡುವ ಕಲಾವಿದರು ನನ್ನಿಂದ ತಪ್ಪಾಯಿತು, ಹೌದು ಕ್ಷಮಿಸಿ, ನೀವು ಹೇಳಿದ್ದು ಸತ್ಯ, ಆದರೂ ನಮ್ಮ ಬಡಗತಿಟ್ಟಿನಲ್ಲಿ ಮಾಮೂಲಿಯಾಗಿ ದಕ್ಷನ ಪಾತ್ರ ಮಾಡುವವರು ಅದನ್ನೇ ಹೇಳುವ ಹೇಳ್ತಿದ್ದರು, ಆ ಕಾರಣ ನಾನು ಹೇಳಿದೆ ಅಂಥೇಳಿ ಅಲ್ಲಿಗೆ ಆ ಪ್ರಕರಣ ಮುಕ್ತಾಯವಾಯಿತು. ಅಂದರೆ ಚೆನ್ನಪ್ಪ ಶೆಟ್ಟರ ಒಂದು ಪ್ರಸಂಗಾವಧಾನತೆಯಿಂದಾಗಿ ಒಂದು ಮುಂದಕ್ಕೆ ಒಂದು ಅದೇ ಪರಂಪರೆ, ತಪ್ಪು ಪರಂಪರೆ ಬೆಳೆಯುವಂಥದ್ದನ್ನು ಚೆನ್ನಪ್ಪ ಶೆಟ್ಟರು ಅಲ್ಲಿ ಅದನ್ನು ಅಲ್ಲಿಗೆ ತಡೆ ಒಡ್ಡಿದರು ಅಂತ ನಾವು ಹೇಳ್ಬೋದು. ಹಾಗೆ ಇನ್ನೊಂದು, ಇದೊಂದು ಯಕ್ಷಗಾನದಲ್ಲಿ ನಡೆದಂಥ ಸ್ವಾರಸ್ಯಕರ ಘಟನೆ ಅಲ್ಲ, ಆದರೆ ಯಕ್ಷಗಾನ ಕಲಾವಿದರ ಬಾಳಿನಲ್ಲಿ ಜರುಗಿದಂಥ ಒಂದು ಸ್ವಾರಸ್ಯಕರವಾದಂಥ ಒಂದು ಘಟನೆ.
ಅಳಿಕೆ ರಾಮಯ್ಯ ರೈ ಹೆಸರು ನೀವು ಕೇಳಿರ್ಬೋದು. ಅತ್ಯಂತ ಸುಪ್ರಸಿದ್ಧ ಪುಂಡು ವೇಷಧಾರಿಗಳು. ಆ ಕಾಲದಲ್ಲಿ ಸಾಧಾರಣ ಸಾವಿರದ ಒಂಬೈನೂರ ಇಪ್ಪ ಇಪ್ಪತ್ತು ಮೂವತ್ತರ ದಶಕ ನಲವತ್ತರ ದಶಕದವರೆಗೂ ಅವರು ಅಭಿಮನ್ಯು, ಬಬ್ರುವಾಹನ, ಹಾಗೆ ಸ್ತ್ರೀ ಪಾತ್ರಗಳು, ಕೋಲು ಕಿರೀಟ ಎಲ್ಲ ಪಾತ್ರಗಳಲ್ಲಿ ವಿಜೃಂಭಿಸಿದವರು. ಜೋಡಾಟಗಳಲ್ಲಿ ಅಳಿಕೆ ರಾಮಯ್ಯ ರೈ ಅಂತೇಳಿದರೆ ಎತ್ತಿದ ಕೈ. ಅವರ ಒಂದು ಅಭಿಮನ್ಯು ಆದರೆ ಅದರ ಎದುರು ಅಭಿಮನ್ಯು ಮಾಡಲಿಕ್ಕೆ ಸರಿಯಾದಂಥ ಪುಂಡು ವೇಷವೇ ಇರಲಿಲ್ಲ ಆ ಕಾಲದಲ್ಲಿ. ಅವರಿಗೆ ಆ ಕಾಲದಲ್ಲಿ ಪುಂಡು ಜೋಡಾಟಗಳಲ್ಲಿ ಅತ್ಯಂತ ಪ್ರಸಿದ್ಧಿಯನ್ನು ಗಳಿಸಿದ್ದ ಕಾರಣ ಅವರಿಗೆ ಹೊಂತಕಾರಿ ಅಂತೇಳಿ ಕರೀತಿದ್ರು ಕೆಲವರು. ಅಂದರೆ ಹೊಂತಕಾರಿ ಹೇಳಿದರೆ ಅವರನ್ನು ಮೀರಿಸುವವರಿಲ್ಲ ಅಂತ ಅರ್ಥದಲ್ಲಿ. ಹಾಗೆ ಅಂತಹ ಅವರು ರಂಗಸ್ಥಳಕ್ಕೆ ಒಂದು ಅಭಿಮನ್ಯು ಪಾತ್ರ ಮಾಡಲಿಕ್ಕೆ ಹೋದರೆ ನೂರು ಇನ್ನೂರು ದಿಗಿಣ ಒಡೆಯೇ ಬರುವುದು. ಬಬ್ರುವಾಹನ ಮಾಡಿದ್ರು ಹಾಗೆ ನೂರು ಇನ್ನೂರು ಯಾವುದೇ ಪಾತ್ರ ಮಾಡಿದರೆ ಇನ್ನೂರಕ್ಕಿಂತ ಕಮ್ಮಿ ದಿಗಿಣ ಇಲ್ಲ. ಈ ದಿಗಿಣ ಒಡೆದೇ ಬರುವಂಥದ್ದು ಅವರು ಜಯಮಾನ. ಎಷ್ಟೋ ವರ್ಷಗಳ ಕಾಲ ಇದನ್ನು ನಡೆಸಿಕೊಂಡು ಬಂದವರು. ಹಾಗೆಯೇ ಒಮ್ಮೆ ಅವರಿಗೊಂದು ಕಾಲಿನ ಪಾದದ ಅಡಿಯಲ್ಲಿ ಒಂದು ಜೋರಾದಂಥ ಒಂದು ನೋವು ಕಾಣಿಸಿಕೊಂಡಿತು. ಜೋರು ನೋವು, ಅವರಿಗೆ ಕುಣಿಲಿಕ್ಕೂ ಆಗುದಿಲ್ಲ, ನಡೀಲಿಕ್ಕೂ ಆಗುದಿಲ್ಲ. ಆವಾಗ ಅವರ ಅಭಿಮಾನಿಗಳೆಲ್ಲ ಇಲ್ಲಿಯ ಎಲ್ಲ ವೈದ್ಯರು ನಮ್ಮಲ್ಲಿ ಆಗುದಿಲ್ಲ ಅಂತೇಳಿ ಕೈ ಚೆಲ್ಲಿ ಬಿಟ್ಟರು. ಹಾಗೆ ಕೊನೆಗೆ ಅವರ ಅಭಿಮಾನಿಗಳೆಲ್ಲರೂ ಸೇರಿ ಮುಂಬೈಯಲ್ಲಿ ಒಬ್ಬರು ಸುಪ್ರಸಿದ್ಧ ವೈದ್ಯರನ್ನು ನಾವು ಭೇಟಿಯಾಗುವ ಅಂತೇಳಿ ಅವರೆಲ್ಲ ಅವರೇ ಮಾಡಿದ ಅವರ ಒಂದು ಮುತುವರ್ಜಿಯಲ್ಲಿ ಅಳಿಕೆ ರಾಮಯ್ಯರೈಯವರನ್ನು ಮುಂಬೈಯ ಒಂದು ಆಸ್ಪತ್ರೆಗೆ ಕರೆದೊಯ್ದರು. ಆವಾಗ ಅಲ್ಲಿ ಮುಂಬೈಯಲ್ಲಿ ಬಂಟರ ಸಂಘದ ಅಧ್ಯಕ್ಷರಾದಂಥ ಡಾಕ್ಟರ್ ಬಾಲಕೃಷ್ಣ ಶೆಟ್ಟಿಯವರು ಇದರ ನೇತೃತ್ವ ವಹಿಸಿದರು. ಹಾಗೆ ನಮ್ಮ ಊರಿನ ಕೆಲವರು ಅವರ ಅಭಿಮಾನಿಗಳು ಹೋಗಿದ್ದರು. ಅಲ್ಲಿ ಇವರನ್ನು ಪರೀಕ್ಷಿಸುವಾಗ ಅಲ್ಲಿಯ ವೈದ್ಯರು ಇವರನ್ನೆಲ್ಲ ಕೂಲಂಕುಷವಾಗಿ ಪರೀಕ್ಷಿಸಿದರು. ಪರೀಕ್ಷಿಸಿ ಡಾಕ್ಟರ್ ಬಾಲಕೃಷ್ಣ ಶೆಟ್ಟಿಯವರನ್ನು ಕೇಳಿದರು, ನೀವೀಗ ತಂದ ಪೇಷಂಟ್ ಅವರು ಸರ್ಕಸ್ ಕಲಾವಿದರು ಅಂತ ಕೇಳಿಬಿಟ್ರು. ಅದಕ್ಕೆ ಅವರಿಗೆ ಆಶ್ಚರ್ಯ ಆಯಿತು. ಅಲ್ಲ, ಯಾಕೆ ಅವರು ಸುಪ್ರಸಿದ್ಧ ಯಕ್ಷಗಾನ ಕಲಾವಿದರು ಅಂತ ಹೇಳಿದ್ರಂತೆ. ಅಲ್ಲ, ಅಂದರೆ ಇಂತಹ ಒಂದು ಕಾಯಿಲೆ ಅಪರೂಪದ ಕಾಯಿಲೆ. ಇದು ಎಂತಾಗಿದೆ ಹೇಳಿದರೆ, ನಮ್ಮ ಪಾದದ ಅಡಿಯಲ್ಲಿ ಒಂದು ಅಂಟು ಇರ್ತದೆ, ಅಂಟು, ಅದು ಅಂಟು ಸದಾಕಾಲ ಸ್ರವಿಸುತ್ತಾ ಇರಬೇಕು. ಆದರೆ ಇವರ ಕಾಲಿನಲ್ಲಿ ಅಂಟು ಒಣಗಿ ಹೋಗಿದೆ. ಅಂದರೆ ಇದರ ಅರ್ಥ ಏನಂತ ಹೇಳಿದರೆ, ಅದು ಯಾವಾಗಲೂ ಅಂಟು ಒಣಗುವುದು ಹೇಗೆ ಅಂತ ಹೇಳಿದರೆ, ಸರ್ಕಸ್ನಲ್ಲಿ ಸೈಕಲು ಸರಾಗ ಸೈಕಲ್ ಬಿಡುವಂಥ ಒಂದು ಸನ್ನಿವೇಶವನ್ನು, ಆಟವನ್ನು ಪ್ರದರ್ಶಿಸುವವರು ಹಾಗೂ ರಿಂಗಣ ಕಲಾವಿದರು ಅಂತ ಹೇಳ್ತಾರೆ, ನಲಿಯುವುದು, ಏಕದಮ್ ನಲಿಯುವುದು, ಅಂಥ ಕಲಾವಿದರಿಗೆ ಮಾತ್ರ ಬರುವಂಥ ಇದು ಒಂದು ರೋಗ. ಆದ್ದರಿಂದ ನಾನು ಕೇಳಿದ್ದು ಅಂತ ಹೇಳಿಬಿಟ್ರು. ಆಗ ಅವರು ಹೇಳಿದರು, ಇಲ್ಲ, ಇವರು ಸುಪ್ರಸಿದ್ಧ ಪುಂಡು ವೇಷಧಾರಿ, ಇವರು ಒಮ್ಮೆ ರಂಗಸ್ಥಳಕ್ಕೆ ಹೋದರೆ ಇನ್ನೂರು ದಿಗಿಣ ಒಡೆದೇ ಬರುವವರು, ಆದ ಕಾರಣ ಆಗಿ ಇರ್ಬೋದು ಅಂತೇಳಿ. ಕೊನೆಗೆ ಅವರಿಗೆ ಸೂಕ್ತ ಚಿಕಿತ್ಸೆ ಕೊಟ್ಟು ಅಳಿಕೆ ರಾಮಯ್ಯರವರು ಸಂಪೂರ್ಣ ಗುಣಮುಖರಾಗಿ ಊರಿಗೆ ಬಂದರು. ಊರಿಗೆ ಬಂದ ಮೇಲೆ ಸಹ ಅವರು ಅದನ್ನು ನಿಲ್ಲಿಸಲಿಲ್ಲ. ನಂತರ ಅವರು ಪುಂಡು ವೇಷದಲ್ಲೇ ಮಿಂಚಿದರು. ಮತ್ತೆ ಸಹ ಇನ್ನೂರು ದಿಗಿಣ ಒಡೆದೇ ಅವರು ರಂಗಸ್ಥಳದಿಂದ ನಿರ್ಗಮಿಸಿದರು. ಅಂದರೆ ಇದನ್ನು ನಾನು ಯಾಕೆ ಅಂತ ಹೇಳಿ ಹೇಳಿದೆ ಅಂತ ಹೇಳಿದರೆ, ಕಲಾವಿದರ ಬದುಕಿನಲ್ಲಿ ಇಂತಹ ಕೆಲವು ಘಟನೆಗಳು ಅವರು ಯಕ್ಷಗಾನದಲ್ಲಿ ತೊಡಗಿಸಿಕೊಂಡ ಕಾರಣ ಬರುವಂಥದ್ದುಂಟು. ಆದರೂ ಅದನ್ನು ಅವರು ಲೆಕ್ಕಿಸದೆ ಯಕ್ಷಗಾನಕ್ಕೆ ಉಳಿವೇ ನಮ್ಮ ಉಳಿವು ಎಂಬ ದೃಷ್ಟಿಯಿಂದ ಅದನ್ನು ಅವರು ಅದರಲ್ಲೇ ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ. ಇಲ್ಲದಿದ್ದರೆ ಬೇರೆ ಯಾರಾದರಾಗಿದ್ದಿದ್ದರೆ ಇನ್ನು ಮುಂದೆ ನಾನು ವೇಷ ಮಾಡೋದಿಲ್ಲ ಅಂತೇಳಿ ಮನೆಯಲ್ಲಿ ಒತ್ತಡಕ್ಕೋ ಅಥವಾ ಇನ್ನಿತರ ಅವರ ಇದರ ದೌರ್ಬಲ್ಯವೋ ಅಥವಾ ಅವರ ಅವರದ್ದು ಏನೋ ಕೀಳರಿಮೆಯಿಂದಲೋ ಅವರು ಮನೆಯಲ್ಲಿ ಕುಳಿತುಕೊಳ್ತಿದ್ದರು. ಅಳಿಕೆ ರಾಮಯ್ಯರು ಅಲ್ಲಿ ಹಾಗೆ ಮಾಡಲಿಲ್ಲ. ಅವರು ಸಾಧಾರಣ ಅವರು ನಿಧನರಾಗುವ ಒಂದು ಏಳೆಂಟು ವರ್ಷಗಳ ಮೊದಲವರೆಗೂ ರಂಗಸ್ಥಳದಲ್ಲಿ ಸಕ್ರಿಯವಾಗಿ ವೇಷ ಮಾಡಿದ್ದನ್ನು ನಾನು ನೋಡಿದ್ದೇನೆ. ಅದ್ಭುತವಾದಂಥ ಕಲಾವಿದರು, ಯಾವುದೇ ಪಾತ್ರಗಳನ್ನು ನಿರ್ವಹಿಸಬಲ್ಲಂಥ ಅಳಿಕೆ ರಾಮಯ್ಯ ರೈಯವರನ್ನು ನಾನು ಈ ಸಂದರ್ಭದಲ್ಲಿ ಸ್ಮರಿಸ್ತಾ ಇದ್ದೇನೆ.